ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಕಾರಾಗೃಹಗಳ ಮಹಾನಿರೀಕ್ಷಕರಿಂದ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಇವತ್ತು ಜೈಲಿನಲ್ಲಿ ಪರಿಶೀಲನೆ ನಡೆಸ್ತಾರೆ ಆನಂದ ರೆಡ್ಡಿ ಅವರು. ರಾಜಾತಿಥ್ಯ ಪಡೆದ ಕೈದಿಗಳು, ಸಿಬ್ಬಂದಿಯನ್ನ ವಿಚಾರಣೆಗೊಳಪಡಿಸ್ತಾರೆ. ಯಾವ ಸಿಬ್ಬಂದಿ ರಾಜಾತಿಥ್ಯ ಕೊಟ್ಟಿದ್ದು, ರಾಜಾತಿಥ್ಯ ಪಡೆದ ಕೈದಿಗಳು ಯಾರು ಅಂತ. ಕೆಲ ವಿಡಿಯೋಗಳು 2023ರಲ್ಲಿ ಚಿತ್ರೀಕರಣ ನಡೆದಿದ್ದು ಅಂತೇಳಿ ಕೂಡ ಈಗಾಗಲೇ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ವಿಡಿಯೋ ಚಿತ್ರೀಕರಿಸೋದಕ್ಕೆ ಮೊಬೈಲ್ ಕೊಟ್ಟವರು ಯಾರು, ವಿಡಿಯೋ ಮಾಧ್ಯಮಕ್ಕೆ ಕೊಟ್ಟವರು ಯಾರು, ಅಂದ್ರೆ ಈ ವಿಡಿಯೋವನ್ನ ಮಾಧ್ಯಮಗಳಿಗೆ ತಲುಪಿಸಿದ್ಯಾರು, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕೋದಕ್ಕೆ ಅಂತ ಮುಂದಾಗ್ತಿದ್ದಾರೆ. ಪ್ರಾಥಮಿಕ ತನಿಖೆ ಆಧಾರದ ಮೇಲೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುತ್ತೆ ಅಂತ ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. 2023ರದ್ದು ವಿಡಿಯೋ ಅನ್ನೋದೇ ಆದ್ರೆ ಆ ವಿಡಿಯೋವನ್ನ ಚಿತ್ರೀಕರಣ ಮಾಡಿದ್ಯಾರು ಅಲ್ಲಿ ಸೆಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ ಅಂದ್ರೆ ಅವ್ರ ಕೈಲೂ ಮೊಬೈಲ್ ಇದೆ ಅಂತ ಆಯ್ತು. ಉಮೇಶ್ ರೆಡ್ಡಿಯನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ, ವಿಕೃತ ಕಾಮಿ. ಮತ್ತೊಂದು ಕಡೆಗೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅಂಧರಾಗಿರುವಂತ ತರುಣ್ ರಾಜ್, ಆತನಿಗೂ ಕೂಡ ಮೊಬೈಲ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಇದೆ. ಹೀಗಾಗಿ ಇವರಿಗೆಲ್ಲ ಈ ಫೆಸಿಲಿಟೀಸ್ನ ಒದಗಿಸಿದಂಥವ್ರು ಯಾರು, ಆ ಸಂದರ್ಭದಲ್ಲಿದ್ದ ಜೈಲಧಿಕಾರಿ ಯಾರು, ಅದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕೋದಕ್ಕೆ ಅಂತೇಳಿ ಪ್ರಾಥಮಿಕ ತನಿಖೆಗೆ ಅಂತ ಮಹಾನಿರೀಕ್ಷಕರು ಇವತ್ತು ಫೀಲ್ಡ್ಗೆ ಇಳಿತಾ ಇದ್ದಾರೆ. ನೋಡೋಣ ಹಾಗಾದ್ರೆ ಆ ಸಂದರ್ಭದಲ್ಲಿ ಯಾರೆಲ್ಲ ಜೈಲಧಿಕಾರಿಗಳು ಅವ್ರಿಗೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಟ್ಟಿದ್ದು ಅಂತ. ಜೈಲ್ ಅಂದ್ರೆ ಜೈಲಾಗೇ ಇರಬೇಕು, ಎಲ್ಲಾ ಫ್ರೀಡಮು ಅವ್ರಿಗೆ ಸಿಗುತ್ತೆ, ಎಲ್ಲಾ ವ್ಯವಸ್ಥೆಗಳು ಸಿಗುತ್ತೆ, ಮೊಬೈಲ್ ಸಿಗುತ್ತೆ, ಟಿವಿ ಸಿಗುತ್ತೆ, ಯಾರ ಜೊತೆಗೆ ಬೇಕಿದ್ರು ಫೋನಲ್ಲಿ ಮಾತನಾಡಿಕೊಂಡು ಆರಾಮಾಗಿ ಬಿಂದಾಸಾಗಿ ಇರಬಹುದು ಅನ್ನೋದಾದ್ರೆ ಅದನ್ನ ಜೈಲ್ ಅಂತ ಯಾಕೆ ಕರೀತಾರೆ? ಮೂರೊತ್ತು ಊಟ ಸಿಗುತ್ತೆ, ಕಾಫಿ ಟೀ ಸಿಗುತ್ತೆ, ಎಣ್ಣೆ ಬೇಕು ಅಂದ್ರೂ ಸಿಗುತ್ತೆ. ನೀವು ಇಷ್ಟೆಲ್ಲ ಫೆಸಿಲಿಟಿ ಸಿಕ್ಕಾಗ ಅದು ಸಿಗೋದೇನು ಕಷ್ಟ ಅಲ್ಲ. ಮೊಬೈಲು, ಟಿವಿ, ಬೇಕಾದಂಥ ಐಷಾರಾಮಿ ಜೀವನ. ಹಾಗಾದ್ರೆ ಇವ್ರನ್ನ ಜೈಲಲ್ಲಿ ಇಡೋದು ಯಾಕೆ? ರೇಪ್ ಮಾಡಿರ್ತಾರೆ, ಸ್ಮಗ್ಲಿಂಗ್ ಕೇಸಲ್ಲಿ ತಗ್ಲಾಕೊಂಡಿರ್ತಾರೆ, ಅಂಥವ್ರಿಗೆ ಇಷ್ಟೆಲ್ಲ VIP treatment ಸಿಗುತ್ತೆ ಅನ್ನೋದೇ ಆದರೆ ಅವರನ್ನ ಜೈಲಿಗೆ ಕಳಿಸಿ ಏನು ಪ್ರಯೋಜನ? ಸಾರ್ವಜನಿಕರ ಪ್ರಶ್ನೆ ಇದು. ಸಾರ್ವಜನಿಕರಿಗೂ ಕೂಡ ಈಗ ಆಕ್ರೋಶ ಹೆಚ್ಚಾಗ್ತಾ ಇದೆ, ಇಷ್ಟೆಲ್ಲ ಫೆಸಿಲಿಟೀಸ್ ಜೈಲಿನಲ್ಲಿ ಕೊಡೋದು ಯಾಕೆ ಅಂತ. ಅದೇ ಜನಸಾಮಾನ್ಯರಾದ್ರೆ ಅವ್ರನ್ನ ಹೇಗೆ ನಡ್ಸ್ಕೊಳ್ತೀರಾ, ಇಂಥವ್ರಿಗಾದ್ರೆ VIP treatment ಕೊಡ್ತೀರಾ ಅಂತ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಧ್ಯಮ ಪ್ರಕಟಣೆ ಕೂಡ ಹೊರಡಿಸಿದ್ದಾರೆ ಮಹಾನಿರೀಕ್ಷಕರು. ಆ ಪ್ರತಿಯನ್ನು ಕೂಡ ನೀವು ಗಮನಿಸ್ತಿದ್ದೀರಾ. ಮೊಬೈಲ್ನಲ್ಲಿ ಮಾತನಾಡಿಕೊಂಡು ಮತ್ತೊಂದು ಕಡೆ ಟಿವಿಯನ್ನು ಆನ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರುವಂಥ ವಿಕೃತ ಕಾಮಿ ಉಮೇಶ್ ರೆಡ್ಡಿಯ ವಿಜುವಲ್ಸ್ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ವಿಡಿಯೋ ಮಾಡಿದ್ಯಾರು, ಮಾಧ್ಯಮಕ್ಕೆ ಕೊಟ್ಟಿದ್ಯಾರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕೋದಕ್ಕೆ ಅಂತ ಇವತ್ತು ಮಹಾನಿರೀಕ್ಷಕರು ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ಕೊಡ್ತಿದ್ದಾರಂತೆ. ನೋಡೋಣ ಯಾರ್ಯಾರು ಇದ್ರಲ್ಲಿ ಶಾಮೀಲಾಗಿದ್ದಾರೆ, ಫೆಸಿಲಿಟೀಸ್ ಅನ್ನ ಕೊಡ್ತಿರೋದು ಯಾರು ಇವರಿಗೆ ಅಂತ.